ಇವತ್ತು ನಾಡಿನಾದ್ಯಂತ 2024ಕ್ಕೆ ವಿದಾಯ ಹೇಳಿ ಮಧ್ಯರಾತ್ರಿ 12 ಗಂಟೆಗೆ, 12 ಗಂಟೆ 1 ನಿಮಿಷಕ್ಕೆ 2025ನ್ನು ಸ್ವಾಗತಿಸುವಂಥ ಸಂಭ್ರಮಾಚರಣೆಯಲ್ಲಿ ನಾಡಿನಾದ್ಯಂತ, ದೇಶದಾದ್ಯಂತ, ವಿಶ್ವದಾದ್ಯಂತ ಒಂದು ಯುವ ಸಮೂಹ ಪ್ರತಿಯೊಬ್ಬರೂ ಕೂಡ 2025ನ್ನು ಬಹಳ ನಿರೀಕ್ಷೆಯಲ್ಲಿ ಸ್ವಾಗತ ಮಾಡುವಂಥ ಒಂದು ಸಂದರ್ಭ. ಈ ಸಂದರ್ಭದಲ್ಲಿ ನಾನು ನಾಡಿನ ಎಲ್ಲ ಹಿರಿಯರಿಗೆ, ಯುವಕರಿಗೆ, ಪ್ರತಿಯೊಬ್ಬರಿಗೂ ಕೂಡ ಹೊಸ ವರ್ಷದ 2025ರ ಶುಭಾಶಯಗಳನ್ನು ತಿಳಿಸ್ತಾ, ಏನು ನಮ್ಮ ಯುವಕರು ಸಂಭ್ರಮಾಚರಣೆಯಲ್ಲಿ ತೊಡಗುತ್ತಾರೆ, ಅವರು ಇದೊಂದು ಸಾಂಕೇತಿಕವಾದ ಸಂಭ್ರಮಾಚರಣೆ ಆಗಿರಲಿ, ಮುಂದಿನ ವರ್ಷದ ಒಳ್ಳೆಯ ಕೆಲಸಗಳಿಗೆ ಏನೆಲ್ಲ ಮಾಡಬಹುದು ಅನ್ನೋ ವಿಚಾರಗಳಲ್ಲಿ ಒಂದು ಸಂಕಲ್ಪವನ್ನು, ದೃಢ ನಿಶ್ಚಯವನ್ನು ಮಾಡಿ ಆ ದಿಕ್ಕಿನಲ್ಲಿ ತಮ್ಮ ಮುಂದಿನ ಯೋಜನೆಗಳನ್ನು ಹಾಕೊಳ್ಳುವಂಥ ಕೆಲಸ ಆಗಲಿ ಅನ್ನೋ ಮಾತುಗಳನ್ನು ಹೇಳಿ, ಯುವಕರು ವಿಶೇಷವಾಗಿ ಈ ದೇಶದ ಭವಿಷ್ಯ. ಆ ಯುವಕರು ಒಂದು ಸ್ವಾಭಿಮಾನಿ, ಸ್ವಾವಲಂಬಿ ಮತ್ತು ಸ್ವದೇಶಿ ಚಿಂತನೆಗಳನ್ನು ಹೊಂದಿರತಕ್ಕಂಥ ಜೀವನವನ್ನು ನಡೆಸೋ ಕಡೆ ಸಂಕಲ್ಪವನ್ನು ಮಾಡಲಿ. ಆ ಮೂಲಕ ಸದೃಢ ಭಾರತವನ್ನು, ಸ್ವಾವಲಂಬಿ ಭಾರತವನ್ನು ಕಟ್ಟುವಂಥ ಒಂದು ಕೆಲಸ ಆಗಲಿ ಅನ್ನೋ ಮಾತನ್ನು ಹೇಳಿ, ನಾನು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ತಮ್ಮಗಳ ಮುಖಾಂತರ ಶುಭಾಶಯಗಳನ್ನು ಕೋರ್ತೇನೆ. ನಮಸ್ಕಾರ.